Hey hi fam, welcome back to my YouTube channel. ನಾನು ನಿಮ್ಮನೆ ಹುಡುಗ ಬಾಲು. ಎಲ್ಲರೂ ಹೇಗಿದ್ದೀರಾ? Hope everybody is doing great ಅನ್ಕೊಳ್ತಾ ನಾನು ಕೂಡ ಸೂಪರ್ ಸಖತ್ ಎಕ್ಸೈಟೆಡ್ ಆಗಿದ್ದೀನಿ. ಸೊ ಇವಾಗ Hindu Mahaganapati Davanagere grand entry ಕೊಡ್ತಾ ಇದೆ. ಸೊ ಅದನ್ನು ನೋಡೋದಕ್ಕೆ ಹೋಗ್ತಾ ಇದ್ದೀನಿ. ಸೊ ನೋಡ್ಬೋದು, ಇವಾಗ ಸದ್ಯಕ್ಕೆ ನಾನು ಅರುಣ ಥಿಯೇಟ್ರ್ ಕಾಣ್ತಾ ಇದೆಯಲ್ಲ ಅಲ್ಲಿದ್ದೀನಿ. ಇವಾಗ ಅಲ್ಲಿ ರಿಂಗ್ ರೋಡ್ ಹತ್ರ ಹೋಗ್ತಾ ಇದ್ದೀನಿ. ಪಾತಿ ಹತ್ರ ಇದೆ ಅಂತ ಹೇಳಿದ್ರು. ಸೊ ಹೋಗೋಣ ಅಂತೆ, ಹಾಗೆ ನೋಡೋಣ ಯಾವ ಥರ welcome ಇರುತ್ತೆ ಅಂತ ಅದನ್ನು ತೋರಿಸ್ತೀನಿ. ಸೊ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಈ ಥರ ಒಳ್ಳೆ ಕಂಟೆಂಟ್ನ ಕೊಡ್ತಾ ಇರ್ತೀನಿ. ಬನ್ನಿ ಬನ್ನಿ, ಇವಾಗ ಅಲ್ಲಿ ಸಿಗೋಣಂತೆ. ಗೈಸ್, ನಾನು ಫಸ್ಟ್ ಟೈಮ್ ಈ ಥರ ಇಷ್ಟು ಡೀಪಾಗಿ Hindu Mahaganapati ಅಥವಾ ಯಾವುದೇ ganesh ಆಗಲಿ ಫಸ್ಟ್ ಟೈಮ್ ನಾನು ಈ ಥರ ಕವರ್ ಮಾಡ್ತಾ ಇರೋದು, ಪ್ರತಿಯೊಂದು ಇನ್ ಡೀಟೇಲ್ಸ್ ಆಗಿ. ಸೊ ನಿಮ್ಮ ಸಪೋರ್ಟ್ ಯಾವಾಗಲೂ ಇದೇ ಥರ ಇಲ್ಲಿ ತುಂಬ ಪ್ರೀತಿ ಕೊಡ್ತಾ ಇದ್ದೀರಾ, ಇದೇ ಥರ ಕೊಡಿ. ಹೋದಲ್ಲೆಲ್ಲ ಮಾತಾಡ್ಸಿರ ತುಂಬಾ ಖುಷಿ ಆಗ್ತಾ ಇದೆ. ಸೊ ಅದು ಹೇಳ್ಬೇಕು ಅನಿಸ್ತು. ಬನ್ನಿ, ನಾನು ಹತ್ರ ಇದ್ದೀನಿ, ಹೋಗೋಣ. ಸೊ ಗೈಸ್, ಎಕ್ಸಾಕ್ಟ್ಲಿ ಇವಾಗ ನಾನು ನಮ್ಮ Davangere Hindu Mahaganapati ಹತ್ರ ಇದ್ದೀನಿ. ನೀವು ನೋಡ್ಬೋದು ನನ್ನಿಂದೆ. ಸೊ ಅಲ್ಲಿದ್ದೀನಿ. ನೀವು ನೋಡ್ಬೋದು ಸುತ್ತಮುತ್ತ ಎಲ್ಲ ಭಾಳ ಜನ ಬಂದಿದ್ದಾರೆ, ಹುಡುಗರೆಲ್ಲ. ಸೊ ಯಾರೆಲ್ಲ ಬಂದಿದ್ರಿ ಈ ವಿಡಿಯೋದಲ್ಲಿ, ಯಾರೆಲ್ಲ ಕಾಣಿಸ್ಕೊಂಡಿದ್ರೆ ಪಟ್ ಅಂತ ಕಮೆಂಟ್ ಹಾಕಿ ನೋಡೋಣ. ಗುರು ಲೈವಾ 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 ತಡಿ ತಡಿ, ಇವರೆಲ್ಲ ಹೋಗ್ಲಿ ತಡಿ. Guys, this this is one of my best day in my life, because ನಾನು ಈ ಥರ ಯಾವತ್ತೂ ರಿಯಲಿಸ್ಟಿಕ್ ಆಗಿ ಮೀನ್ಸ್ ಈ ಥರ ಫಸ್ಟ್ ಟೈಮ್ ನಾನು ವಿಡಿಯೋ ಮಾಡ್ತಾ ಇರೋದು ganesh. ಸೊ ವೆರಿ ಮಚ್ ಎಕ್ಸೈಟೆಡ್, ಸಖತ್ ಖುಷಿ ಆಗ್ತಾ ಇದೆ. ಯಾ ಗುರು ಗುರು ಏ ಗುರು ಗುರು ನಮಸ್ತೆ. ಓ ಹಾಯ್ ಹಾಯ್ ಗೈಸ್, ಇದು ಪಿ ಬಿ ರೋಡು. ಸರ್ಕಲ್ ಸರ್ಕಲ್ ಹತ್ರ ಹೋಗ್ಬಿಡು ಮಾರ್ದು. ಗೈಸ್, ಇವಾಗ ಏನ್ ನೋಡ್ತಾ ಇದ್ದೀರಲ್ಲ, ಅಲ್ಲಿ ನಿಂತ್ಕೊಂಡಿದೆಯಲ್ಲ ಸಿಗ್ನಲ್ ಅಲ್ಲಿ, ಅದೇ ನಮ್ಮ Hindu Mahaganapati. ನೋಡಿ ಗೈಸ್, ನೋಡಿ ನೋಡಿ. ಅದೇ ಬ್ರೋ. ಗೈಸ್, ಇನ್ನೊಂದು ಸಖತ್ ಖುಷಿ ಆಗಿದ್ದು ಏನಂದ್ರೆ, ಎಷ್ಟು ಜನ ಮಾತಾಡಿಸ್ತಾರೆ. ಒಬ್ಬೊಬ್ಬ ನಾವ್ ಇಷ್ಟೊಂದು ಜನಗಳಿಗೆ ಅಷ್ಟು ಏನೋ ರೆಕಗ್ನೈಸ್ ಆಗಿದೀವಿ ಅನ್ನೋದೇ ಒಂದು ದೊಡ್ಡ ಖುಷಿ. ಇದೇ ಥರ ನಿಮ್ಮ ಪ್ರೀತಿನ ನನ್ನ ಮೇಲೆ ಸದಾ ತೋರಿಸ್ತಾ ಇರಿ. ಮತ್ತೆ ಯೂಟ್ಯೂಬರ್ಸ್, ಕನ್ನಡ ಯೂಟ್ಯೂಬರ್ಸ್ಗೂ ಕೂಡ ಸಪೋರ್ಟ್ ಮಾಡಿ. ಗೈಸ್, ಯಾವ ಸ್ಟಾರ್ಗೂ ಇಷ್ಟೊಂದು ಕ್ರೇಜ್ ಇದೆ ಇಲ್ಲೋ ನಮ್ಮ ದಾವಣಗೆರೆ Hindu Mahaganapati ಕ್ರೇಜು ನೀವು ನೋಡ್ಬೋದು. ಹಿಂದೆ ಎಷ್ಟು ಜನ ಇದ್ದಾರೆ, ಅಷ್ಟು ಕ್ರೇಜ್ ಇದೆ, ಹೇಳಕ್ಕಾಗಲ್ಲ. ಅಷ್ಟು ಯಾವುದೇ ಬಿಗ್ ಸ್ಟಾರ್ ಅಷ್ಟು ಫ್ಯಾನ್ಸ್ ಇಲ್ಲ ಅನ್ಸುತ್ತೆ, ಅಷ್ಟು ಜನ ಫ್ಯಾನ್ಸ್ ನಮ್ಮ ದಾವಣಗೆರೆ ಹಿಂದೂ ಮಹಾಗಣಪತಿಗಿದೆ. ಬನ್ನಿ ಬನ್ನಿ ತೋರಿಸಿ ನೋಡಿ ಹಿಂದೆ. ಗೈಸ್, ಫೈನಲಿ ಇವಾಗ ಮಂಟಪದ ಹತ್ರ ಬಂದ್ವಿ. ನೀವು ನೋಡ್ತಾ ಇದ್ದೀರಲ್ಲ, ಇದೆ ನೋಡಿ Hindu Mahaganapati ದಾವಣಗೆರೆ ಮಂಟಪ ಟ್ವೆಂಟಿ ಟ್ವೆಂಟಿ ಫೋರ್ ಕಾಶಿ ವಿಶ್ವನಾಥದ ಇದ್ರಲ್ಲಿ ಮಾಡ್ತಾ ಇದ್ದಾರೆ. ಸೊ ಫೈನಲಿ ಇವಾಗ ganesh ಬರುತ್ತೆ. ಇಲ್ಲ ನಿಲ್ಸ್ಬಿಡು, ಇಲ್ಲ ಕಂಪ್ಲೀಟ್ ಆಗಿದೆ. ಇವಾಗ ಸ್ವಲ್ಪ ನೈಂಟಿ ಪರ್ಸೆಂಟ್ ಆಗಿದೆ, ಇನ್ನು ಟೆನ್ ಪರ್ಸೆಂಟ್ ಅಷ್ಟೇ ಇದೆ ನೋಡಿ.
ಅಲ್ಲ ಇದಕ್ಕೆ
ಗೈಸ್ ನೋಡಿ ಗೈಸ್, ನಾನು ಆ ಸತಿ ಮಾಡ್ದಾಗ ಇನ್ನೂ ಸ್ವಲ್ಪ ಪೆಂಡಿಂಗ್ ಇತ್ತು, ಇವಾಗ ಇನ್ನೂ ಸ್ವಲ್ಪ ನೈಂಟಿ ಪರ್ಸೆಂಟ್ ಆಗಿದೆ, ಇನ್ನು ಟೆನ್ ಪರ್ಸೆಂಟ್ ಅಷ್ಟೇ ಇರೋದು. ನೋಡೋಕೆ ಮಾತ್ರ ಅಲ್ಟಿ ಅಲ್ಟಿ. ಜೈ Hindu Mahaganapati ಅಂತ ಹೇಳಿ ನೀವು. ಗೈಸ್, ನಮ್ಮ ganesh ಮಂಟಪ ನೋಡೋಣ ಬನ್ನಿ ಈ ಸತಿ. ಚೆನ್ನಾಗಿದೆ, ಒಂಥರ ಡಿಫ್ರೆಂಟ್ ಆಗಿದೆ ಗೈಸ್. ಇದೆ ನಮ್ಮ ದಾವಣಗೆರೆ Hindu Mahaganapati ಕೂರಿಸುವಂಥ ಜಾಗ. ಗೈಸ್, ಜೋರಾಗಿ ಕಿರ್ಚ್ತಾ ಇದ್ದಾರೆ ನೋಡಿ. ಗೈಸ್ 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 ನೋಡಿ, ಇವಾಗ ದಾವಣಗೆರೆ ಹಿಂದೂ ಮಹಾಗಣಪತಿನ ಇಲ್ಲಿ ಸ್ಟೇಜ್ ಮೇಲೆ ಕೂರಿಸ್ತಾರೆ ನೋಡಿ ನೋಡಿ ನೋಡಿ. ಆ ಕ್ರೇನ್ ಇದೆಯಲ್ಲ ಕೆಳಗಡೆ, ಆ ಕ್ರೇನಿಂದ ಇಲ್ಲಿ ಮೇಲೆ ಇಲ್ಲಿ ಕೂರಿಸ್ತಾರೆ ಇವಾಗ. ಬನ್ನಿ ನೋಡಿದ್ರಲ್ಲ, ಈ ತರ ಗಣೇಶನ ಕೂರ್ಸಿದ್ರು. ಇನ್ನೇನು ಮುಗೀತು. ಸೊ ಇನ್ನು ದಾವಣಗೆರೆಯಲ್ಲಿ ಇನ್ನು Hindu Mahaganapati ಆರ್ಭಟ. ಜೈ! ಫೈನಲಿ ನಮ್ಮ Davangere Hindu Mahaganapati ಸ್ಟೇಜ್ಗೆ ಹತ್ತಿತು. ಸೊ ಇನ್ನೇನು ಆರ್ಭಟನೆ ಆರ್ಭಟನೆ ಸ್ಟಾರ್ಟು. ಸೊ ಹೋಪ್ ನಿಮಗೆಲ್ರಿಗೂ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೊಳ್ತೀನಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋ ನೆಕ್ಸ್ಟ್ ಕಂಟೆಂಟ್ ಜೊತೆ ಸಿಗ್ತೀನಿ. Love you all, signing off, bye.